Hey hi, good morning, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ 4:30ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಮಲಗಿದ್ದಾರೆ, ಸುಮ್ಮನೆ ಬೋರ್ ಆಗ್ತಾಯಿತ್ತು. ವ್ಲಾಗ್ ಆದರೂ ಸ್ಟಾರ್ಟ್ ಮಾಡೋಣ, ಇನ್ನೇನು ಊರ ಹತ್ತತ್ರ ಬಂತು ಅಂತ. ಇನ್ನೊಂದು 2 ಅವರ್ ಎಲ್ಲ ಹೋಗ್ತೀವಿ ಮೋಸ್ಟ್ಲಿ ಅಂದ್ಕೊಂಡಿದ್ದೀನಿ. ಎಲ್ಲರೂ ಮಲಗಿದ್ದಾರೆ. ಇಲ್ಲ, ಅಮ್ಮ ಮಲಗೋರು, ನೋಡಿ ಅಮ್ಮ ಮಲಗೋರು ಇಲ್ಲಿ, ಇಲ್ಲಿ ಕೆಳಗಡೆ ಗುರು ಮಲ್ಕೊಂಡ್ಬಿಟ್ಟವ್ರೆ. ನಮ್ಮ ಜಾಣಮ್ಮ ನೋಡಿ ಅಲ್ಲಿ ಕೆಳಗಡೆ ಮಲಗಿದ್ದಾನೆ, ಮತ್ತೆ ಆ ಕಡೆ ಮತ್ತೆ ಮಲಗಿದ್ದಾರೆ. ನೀನು ಮಲಗಿಲ್ವಾ ಅಂದರೆ ನಾನು ಕೂಡ ಕೆಳಗೆ ಮಲಗಿದ್ದೆ ಆಗಲೇ. ಮತ್ತೆ ಎದ್ದು ಕುತ್ಕೊಂಡೆ, ಆಗಿಲ್ಲ ನನಗೆ, ಫುಲ್ಲು ಬ್ಯಾಕ್ ಪೇನು. ಅಪ್ಪ, ಎಷ್ಟೊಂದು ಜನ ಮಲಗಿದ್ದಾರೆ ಇದೇ ಥರನೇ ಆರಾಮಾಗಿ ಮಲಗಿದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ನನಗೆ ಮಾತ್ರ ತುಂಬ ಬ್ಯಾಕ್ ಪೇನು, ಇರೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಸುಮ್ಮನೆ ಎದ್ದುಬಿಟ್ಟು ಸುಮ್ಮನೆ ಆಗೋದೆ ನಾನು. ಈಗ ಬಾಬುಲಾಪುರಮಲ್ಲಿದ್ದೀನಿ. ಇಲ್ಲಿಂದ ಒಂದು 8 ಸ್ಟಾಪು. ಅಯ್ಯೋ, ಸಾಕಾಗೋಗುತ್ತೆ ಜರ್ನಿ ಮಾಡಿ. ನಮ್ಮತ್ತೆ ಊರೇ ಪರವಾಗಿಲ್ಲ, ಒಂದು 3 ಅವರ್ಗೆಲ್ಲ ಹೋಗ್ಬಿಡ್ಬೋದು. ತುಂಬ ದೂರ. ಇವಾಗಾದರೂ ಸ್ವಲ್ಪ ಖಾಲಿ ಇತ್ತು, ಸ್ವಲ್ಪ ಕುತ್ಕೊಂಡು ನಿಂತ್ಕೊಂಡು ಹೋಗ್ತಾಯಿದ್ದೀವಿ. ಒಂದೊಂದು ಟೈಮ್ ತುಂಬ ರಶ್ ಆಗಿರುತ್ತೆ, ಹೋಗೋಕೆ ಆಗಲ್ಲ. ಸಿಕ್ಕಾಪಟ್ಟೆ ರಶ್ ಅಂದರೆ ರಶ್, ಆವಾಗ ತುಂಬ ಬೇಜಾರಾಗ್ತಿರತ್ತೆ. ಬಸ್ಸಲ್ಲಿ ಹೋದರೆ ವಾಮಿಟಿಂಗ್ ನನಗೆ, ಬಸ್ ಆಗಿ ಬರಲ್ಲ ಅಷ್ಟೊಂದು. ಟ್ರೈನೇ ಪರವಾಗಿಲ್ಲ, ಈ ಸರಿ ಚೆನ್ನಾಗಿತ್ತು. ಸ್ವಲ್ಪ ಕುತ್ಕೊಂಡು ಹೋಗಿ ಜಾಗ ಆದರೂ ಸಿಗ್ತಾಯಿದೆ. ನೋಡೋಣ, ಇಲ್ಲಿಂದ 8 ಸ್ಟಾಪ್ ಇದೆ. ನೆಕ್ಸ್ಟು ಬಳ್ಳಾರಿ. ಅದಾದ ಮೇಲೆ ಇನ್ನು 6 ಸ್ಟಾಪ್ ಉಳಿದೈತೆ. ಮುಂದೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬಳ್ಳಾರಿ ಜಂಕ್ಷನ್. ಇವಾಗ ಕಾಟೆಗುಡ್ದ ಹತ್ರ ಇದ್ದೀವಿ, ಅಲ್ಲಿದೆ. 6 ಗಂಟೆ ಆಯಿತಾ? ಎಷ್ಟಾಯಿತು ಟೈಮು?
ಹ್ಮ್.
6 ಗಂಟೆ ಇನ್ನೂ ಆಗಿಲ್ಲ, 5:45 ಆಗಿದೆ.
5:45. ಮೊಬೈಲ್ ಉದ್ರದ ತಾಮಕ್ಕೆ.
ಆಮೇಲೆ ಅಷ್ಟೇ ನನ್ನ ಕತೆ ಅಲ್ಲ.
ಸುಮ್ಮನೆ ಮಾಡು.
ಫುಲ್ಲು ಬೀಳ್ತೈತೆ ನೋಡು, ಫುಲ್ಲು ಫುಲ್ ಬೀಳ್ತೈತಿರೋ ಬುದ್ಧಕ್ಕೆ ಹೋದಾಗೆಲ್ಲ ಆತಾಳ ಬಾಬಾ.
ಹ್ಮ್. ಏನು?
ಅದೇ ಬೆಟ್ಟದ್ದು ಚಿನ್ನ ಸುತ್ತಿಗೆ ತಗೊಂಡೋಗಿ ನೀನು ನಿಮ್ಮ ಅಕ್ಕ.
ಚಿನ್ನನ? ಮಳೆ ಸಿಕ್ಕೈತ ಫುಲ್ ಸರಿ.
ಇನ್ನು ಇದ್ರಾದ್ಮೇಲೆ ನಮ್ಮ ಮನೆ ನಮ್ಮೂರೆಲ್ಲ ಹತ್ರ ಹತ್ರಾಗಿರ್ತೈತೆ ನೋಡು. ನಮ್ಮೂರು ಸ್ಪೆಷಾಲಿಟಿನೇ ಅದೇ ಫ್ರೆಂಡ್ಸ್. ಫುಲ್ಲು ಇನ್ನು ಮುಂದೆ ಹಸ್ರಾಗಿರುತ್ತೆ. ಮಳೆ ಬಂದಿದೆ. ಇಲ್ಲಿ ನೀನು ಯಾವ್ದು ಹೇಳ್ದ? ಇದೇನೇನಾ?
ಬಳ್ಳಾರಿ ಕೋಟೆ. ಇಷ್ಟೊತ್ತು ಕಾಣುತ್ತೆ.
ನಮ್ಮಮ್ಮಂಗೆ ಕಾಣಿಸಿಲ್ಲ ಇಷ್ಟೊತ್ತರೆಗೂ. ಬೆದ್ರಗೊಂಬೆ.
ಹಾ, ಬಟ್ಟ ಅದೇ. ಬಟ್ಟ.
ಹಾಯ್ ಬಟ್ಟಾನು. ಹಾಯ್. ಜಾಸ್ತಿ ಬೆಟ್ಟ ಆಯ್ತಾ? ಕಾ ಕಾ ಕಾಟೆಗುಡ್ಡ.
ಫಸ್ಟ್ ಟೈಮ್ ಬಂದಿದ್ದೀನಿ ಬಳ್ಳಾರಿಗೆ.
ಹಾಂ,
ಫಸ್ಟ್ ಟೈಮ್ ಬಳ್ಳಾರಿಗೆ ಬಂದಿದ್ದೀವಿ ಅಂದ್ರೆ ಅಲ್ಲಿಗೇನು ಹೋಗಿಲ್ಲ, ರೋಡಾಗ ಹೋಗ್ತಾ ಇದ್ವಿ.
ಅಲ್ಲಿ ಹತ್ರವರೆಗೂ ಬಂದಿದೀಯ ಅಂದರೆ ನೋಡ್ದಂಗೆ ಅಲ್ಲ, ಅಲ್ಲಿ ಮೇಲೆ ಹೋದ್ರೆ ನಾನೇನು ನೋಡೋದು.
ಅಲ್ಲಿ ನೋಡಿ ಕೈಯಲ್ಲಿ ಅಡ್ಡ ತಿರುಗಿ ಮೊಬೈಲ್ ಕೊಡಿಲಿ, ಮೊಬೈಲ್ ಕೊಡಿಲಿ, ಬೆಂಕಿ ಹೆಂಗಾಗುತ್ತೆ ಉದುರಿಸ್ಗಿದ್ರಿಸಿ ಮೊಬೈಲು.
ಹ್ಞೂ, ಫುಲ್ಲು ರೌಂಡ್ ತಿರುಗ್ತಾ ಐತಲ್ಲ. ಆರನೇ ಹೊಡಿತೀನಿ.
ಆಗ ಆ ಕಡೆಯಿಂದ ಬಂದು ಬರ್ತಾ ಇದ್ವಿ ಟ್ರೈನಲ್ಲಿ.
ಸಖತ್ತಾಗೈತಲ್ಲ ಯಪ್ಪ. ಗೊರ್ಜಿ ಅಲ್ಲ ದರೋಜಿ.
ಏ ಇಲ್ಲಿ ಹತ್ರ
ಹ್ಞೂ ಹ್ಞೂ ಓನಮ್ಮ, ಹೂವ ನೋಡ್ ಮಗ್ನೆ.
ಹಾಸ್ಪಿಟಲಿಂದ
ಓನೇ ಮೀನ್ ಹಿಡ್ಕೊಂಬರೋಣ, ಮೀನೈತೆ ಹಿಡ್ಕೊಂಬರ್ಬೇಕಂತ.
48 ಕಿಲೋಮೀಟರ್ ಐತೆ ಅಷ್ಟೇನೆ.
ಹ್ಞೂ, ಅದಕ್ಕೆ ಹೇಳಿದ್ದು ಹೋಗೋಣ ಅಂತ.
ಇನ್ನೇನು ಎಲ್ಲಿಗೆ?
ಹಂಪೆ.
ಹಂಪೆ ಅಲ್ಲ, ಮುನ್ರಾಬಾದ್.
ಹ್ಞೂ ಅಷ್ಟೇ.
ಬಾ ನೋಡಲಿ ಮೈಲಿಂಗು ಕುಡಿಲಿ ಅಮ್ಮ ಕುಡಿಲಿ.
ಹಾಂ, ಕೊಳ್ಳರು ನೋಡ್ದಂಗೆ ನೋಡ್ತಾರೆ ಇಬ್ರು.
ಈ ಕಡೆ ಬೆಂಡಾಗಿರುತ್ತೆ ನೋಡಿ.
ಇಲ್ಲ ಹತ್ರದಿಂದ ನೋಡಿ, ಬಳ್ಳಾರಿಲಿ ಇರೋರೆಲ್ಲ ನೋಡ್ತಾರೆ, ನಾವು ಅಪರೂಪಕ್ಕೆ ನೋಡ್ತಾ ಇದೀವಿ ಇವಾಗ ಅಷ್ಟೇ. ಹ್ಞೂ ನೋಡು ಎಷ್ಟು ಬೇಗ ಎದ್ಬಿಟ್ಟವನೆ, ಅವಾಗಲೇ ಎದ್ದವನೆ. ಮನೇಲೂ ಎದ್ದಲ್ತಾನೆ, ಇಲ್ಲಿ ಎದ್ದವನೆ. ಈ ಅಮ್ಮ ಎದ್ದಿದ ತಕ್ಷಣ ಒಕ್ಕರ್ಸ್ಕೊಳ್ಳೋದು ಎಲ್ಲ ಅಡ್ಕೆನ.
ಬಾಯ್ ತೊಳೆಲ್ಲ,
ಬಾಯಿ ತೊಳೆಯಲ್ಲ, ಮಖ ತೊಳೆಯಲ್ಲ, ಅದು ತೊಳೆಯಲ್ಲ. ನುಂಗ್ಲಿ ಇಲ್ಲ ಅಂದ್ರೆ ಕುಡೀಲಿ. ಆಯ್ತು ಜಯ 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 ಜಾಕೆಟು, ಜೈನ್ ಗಂಡ ಬಾವರೆ ಚಿಕನು.
ನುಂಗದ್ ಬೇಡ, ಕುಡಿಯೋದ್ ಬೇಡ. ಜಯಂ ಗಂಡ
ಎರಡು ಎದ್ದಿದೀವಿ. ಫುಲ್ಲು ಟೀ ಕಾಫಿ ಕುಡಿಬೇಕು. ತಲೆನೋವು ಅಂದ್ರೆ ತಲೆನೋವು. ಹಾಸ್ಪಿಟಲ್ ಬಂದಿದ್ದೀವಿ ಇವಾಗ. ನಮ್ಮ ಮನೆಯವ್ರ ಮಕ್ಕ ನೋಡಿ ಚಿಕ್ಕದಾಗ್ಬಿಟ್ಟಿತ್ತು. ಹೊಟ್ಟೆ ತಾಳೆ ಹೊಟ್ಟೆ ತಾಳ ಆಗ್ತೈತೆ. ಇನ್ನೇ ನೆಕ್ಸ್ಟ್ ಸ್ಟಾಪೇ ಇಳಿದ್ಬಿಟ್ಟು ಅಲ್ಲೆಲ್ಲಾದ್ರೂ ಫ್ರೆಶ್ ಆಗಿ ಫಸ್ಟ್ ಮಕ್ಕ ತೊಳೆದು ಏನಂತ ತಿನ್ನೋಣ ಅಂತ. ಟೀ ಕಾಫಿ ಬರ್ತೈತೆ, ಏನಾದ್ರು ನೋಡೋಣ.
ಇಡ್ಲಿ ವಡೆ ತಿಂತ ಕೂಕೊಂಡ್ರೆ ಇಲ್ಲಿ
ಹ್ಞೂ
ಮುಂದೆ ಸ್ಟಾಪ್ ಬಿಟ್ಟು ಇನ್ನೊಂದು ಸ್ಟಾಪ್ ಹೋಗ್ಬೇಕು. ಆಮ್ಯಾಗ ತಿರ್ಗಿ ಅಲ್ಲಿಂದ ಲಗೇಜ್ ಎತ್ಕೊ ಬರ್ಬೇಕಾಗತ್ತೆ. ಅದಕ್ಕೆ ಒಂದೇ ಸರಿ ಇಳಿದು ಬಿಡ್ತೀವಿ ಟಿಫನ್ ಮಾಡೋದು.
ಟೀ ಕುಡಿತೀರಾ?
ಫ್ರೆಂಡ್ಸ್, ಇವಾಗ ಅವಾಗ ಎಲ್ಲ ದೇವಸ್ಥಾನ ಹತ್ರ ಹೋಗಿದ್ವಿ, ಅಲ್ಲೆಲ್ಲೂ ಜಾಗ ಇರಲಿಲ್ಲ. ನಿನ್ನೆ ಬೇರೆ ಮಳೆ ಬಂದಿತ್ತು, ಹಂಗಾಗಿ ಫುಲ್ ಎಲ್ಲ ಮಳೆ ಬಂದು ಒಳಗಡೆ ಎಲ್ಲ ನಿಂತಿದ್ವು. ಹಂಗಾಗಿ ಅಲ್ಲೆಲ್ಲೂ ಕೂಕಣಕ್ಕಾಗಲಿಲ್ಲ. ಒಂದು 2-3 ಕಡೆ ಹೋದ್ವಿ, ಎಲ್ಲಿ ರೂಮ್ಗಳೇ ಸಿಕ್ಕಲಿಲ್ಲ. ನೋಡಿ ನಮ್ಮಮ್ಮ ಕೂಕೊಂಡು ಹೆಂಗೆ ಸಪ್ಪಂಗೆ ಮಾಡ್ಕೊಳೈತೆ ಮಕ್ಕ.
ಅಲ್ಲಿಂದ ಸೀದಾ ಬಂದ್ವಿ ಒಂದು ರೂಮ್ ಹತ್ರ, ಸುನಿಲ್ ಲಾಡ್ಜ್ ಅಂತ, ಅಲ್ಲೂ ಬಂದಿದ್ದೀವಿ. ಅದು 3 ದಿವಸ ಅಂತ ನಾವು ಮಾತಾಡಿದ್ದು, ಅದು ನೋಡಿದ್ರೆ 2 ದಿವಸ ಕೊಟ್ಟಾರೆ. ಅಮೌಂಟ್ ಬಂದ್ಬಿಟ್ಟು 2000 ರೂಪಾಯಿ. ಅಷ್ಟೇನು ಚೆನ್ನಾಗಿಲ್ಲ ನೋಡಿ.
ಬಾತ್ರೂಮ್ ಚೆನ್ನಾಗಿಲ್ಲ, ಏನ್ ಫೆಸಿಲಿಟೀಸೇ ಇಲ್ಲ ಇಲ್ಲಿ.
ಮಾಡೋದು ಮಾಡ್ಯಾರೆ ಅಷ್ಟಿಷ್ಟು ಒಂದು ಸ್ವಲ್ಪ ಚೆನ್ನಾಗಾದ್ರೂ ಮಾಡಬೇಕು. ನಮ್ಮ ಗೋಕುಲ್ ಬಂದೇನೆ, ಅವ ಅಲ್ಲಿದ್ದ ಬರೇ ತೀಡ್ಕೆನೆ.
ಸುಸ್ತಾಗಿ ಬಂದಿದ್ದೀವಿ,
ಎಲ್ಲ ಸುಸ್ತಾಗಿ ಬಂದು ಕುಂತಿದ್ದೀವಿ ನೋಡಿ, ಎಲ್ಲ ಕುಂತಿದ್ದೀವಿ. ನಮ್ಮಮ್ಮ ಸಪ್ಪಕ್ಕೆ ಕುಂತೈತೆ, ನಮ್ಮ ಕರ ಡ್ಯಾನ್ಸು ಡ್ಯಾನ್ಸು ನೋಡಿ.
ಹೊಟ್ಟೆಗೆ ಇಟ್ಟಿಲ್ಲ.
Bill Sunil rooms,
2200.
Sunil rooms. Aadhaar card ಒಂದು ಜೆರಾಕ್ಸ್ ಇಸ್ಕೊಂಡ್ರು.
ಏನೇನೋ ಆಸೆ ಇಕ್ಕೊಂಬಂದ್ವಿ ಊರಿಂದ, ಇಲ್ಲೇ ಅಡುಗೆ ಮಾಡೋಣ ಹಂಗೆ ಹಿಂಗೆ ಅಂತ. ಮಳೆ ಬಂದಿರೋ ಕಾರಣ ಫುಲ್ಲು ಒಂಥರ ರಚ್ ರಚ್ ಫ್ರೆಂಡ್ಸ್ ಹಂಗೆ ಇದ್ದಾರೆ ಇರೋರು. ಇವತ್ತು ನಾಳೆ ಮತ್ತೆ ಜನ ಬರ್ತಾರೆ. ಏನಂದರೆ ಪಾಪು ಕೂಡ ಇದ್ದಾರೆ, ಮನೆಯವರು ಕೂಡ ಸುಮ್ಮನೆ ಮಳೆಗೆ ಒಳಗೆ ಬಂದರೆ ಯಾಕೆ ರಚ್ಚು ಅಂದ್ಬಿಟ್ಟು ರೂಮ್ ನೋಡಿದ್ವಿ. ರೂಮ್ ಕೂಡ ನಮ್ಗೆ ಇಷ್ಟ ಆಗಲಿಲ್ಲ, ಏನೂ ಇಲ್ಲ, ಸುಮ್ಮನೆ ರೂಮ್ ಒಂದಿದೆ, ಒಂದು ಮ್ಯಾಟ್ ಕೂಡ ಹಾಕಿಲ್ಲ ಇಲ್ಲಿ. ಒಂಥರ ಬೇಜಾರಾಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. 2 ದಿನ ಅವರು ಹೇಳಿದ್ದು ಫಸ್ಟಿಗೆ ನಾವು ನೋಡೋಕೆ ಬಂದ 3 ದಿನ ಅಂತ ತಾನೆ, ಅವ್ರು 3 ದಿನ ಅಂತ ಹೇಳಿದ್ದು ಫ್ರೆಂಡ್ಸ್ ನಮಗೆ. ಅದಾದಮೇಲೆ ಇವಾಗ ಹೇಳ್ತಿದ್ರೆ 2 ದಿನ ಅಂತ, ನಾವು ನಾಳೆ ಬಿಟ್ಟು ನಾಡಿದ್ದು ಬೆಳಗ್ಗೆನೇ ಖಾಲಿ ಮಾಡಿ ಅಂತ ಹೇಳಿದ್ದಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಮಳೆ ಬಂದರೆ ನಾವು ಒಂದು ಯೋಚನೆಗೋಸ್ಕರನೇ ಆಯ್ತು ಅಂತ ಒಪ್ಕೊಂಡ್ವಿ. ಇದಕ್ಕೇ 2200 ರೂಪಾಯಿ ಬಿಲ್ ಕೊಟ್ಟಿದ್ದಾರೆ ಅವಾಗಲೇ. ಇವಾಗ ಅದೇ ಅಡುಗೆ ಮಾಡೋಕ್ಕೆ ಒಂಥರ ಬೇಜಾರಾಗ್ಬಿಟ್ಟು ಇವಾಗ ಫಸ್ಟು ಏನಾದರೂ ತಿನ್ನಬೇಕು, ಪಾಪು ಕೂಡ ಏನೋ ಇನ್ನೂ ತಿಂದಿಲ್ಲ, ಪಾಪು ತಿನ್ನಿಸ್ಬೇಕು ಅಂತ.
ಹಂಗಾಗಿ ಇವಾಗ ಟಿಫನ್ ಮಾಡಕ್ಕೆ ಹೋಗ್ತಾ ಇದೀವಿ.
ಬಿಲ್ ಎಲ್ಲಿದ್ದಪ್ಪ?
ಎಲ್ಲ ಬಿಲ್ ಪಾಕೆಟ್ನಾಗ ಇಕ್ಕಿನಿ.
ಎಲ್ಲಿಲ್ಲ.
ಬನ್ನಿ, ಟಿಫನ್ ಏನೇನು ಸಿಗುತ್ತೆ ನೋಡೋಣ.
ಫಸ್ಟ್ ಫ್ಲೋರಲ್ಲಿ ರೂಮ್ ನೋಡಿರೋದು. ಅವಾಗಲೇ ನಮ್ಮ ಜಯಮ್ಮ, ಗೋಕುಲು ಅವ್ರ ಅಜ್ಜಿ ಕೆಳಗಡೆ ಹೋಗೋರೆ, ನಾವು ಹೋಗ್ತಾ ಇದ್ದೀವಿ. ನಾವು ಅಡುಗೆ ಮಾಡೋಣ ಅಂತ ಏನೆಲ್ಲ ತಗೊಂಡ್ಬಂದಿದ್ವಿ, ಮತ್ತು ಇಲ್ಲಿ ಸ್ವಲ್ಪ ತಗೊಳ್ಳೋಣ ಅಂತ. ಬಿದ್ನಾ ಬಿದ್ನಾ ಪಡಿಸ್ಕೊಂಡವನೇ. ಫಸ್ಟ್ ಫ್ಲೋರಲ್ಲಿ ಮನೆ ಕೊಟ್ಟಿದ್ದು, ಹಳೇದು, ಏನು ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು. ಆಮೇಲೆ ಒಂದು ದಿನಕ್ಕೆ 3000 4000 ಆಗುತ್ತೆ ಅಂತ ಹೇಳ್ತಿದ್ರು.
हाँ, चाशी में आते क्या? हाँ,
ಫಸ್ಟ್ ತಿಂಡಿ ತಿನ್ನೋ, ಆಮೇಲೆ ವಿಡಿಯೋ ಮಾಡೋದು. ನೋಡಿ ಅಲ್ಲಿ ಹೋಗ್ಬಿಟ್ಟು ಏನೇನೈತೆ ಏನೇನಿಲ್ಲ ಅಂತ ನೋಡೋಣ ಬನ್ನಿ.
तुम बोलो, टेंशन छोड़ो, तुम्हारा टेंशन छोड़ो, दूसरा कौन सा भाड़ा नंबर दो, बस रूम भाड़ा नहीं मालूम बोलो, ठीक है? हाँ, तुम हाँ, गैस मेरा वाले अजमेर लेके दूसरे गैस एडमिट करते हो। बुधवार।
ಎಲ್ಲರ ಮಕ್ಕಳು ಸೀದೋಗವೆ, ಊಟ ಇಲ್ಲದೆ ತಿಂಡಿ ಇಲ್ದೇನೆ. ಅವಾಗಲೇ 12 ಗಂಟೆ ಆಯ್ತಾ? 12 ಗಂಟೆ ಆಯ್ತು, ಇನ್ನು ಯಾವ ತಿಂಡಿನೂ ಇಲ್ಲ. ಇಲ್ಲ ಮುಚ್ಚಮ್ಮ, ತಿಂಡಿ ಇಲ್ಲ. ನಾವು ಬೇಗ ರೂಮ್ ಸಿಕ್ಬಿಡುತ್ತೆ ತಿನ್ನೋಣ ಅನ್ಕೊಂಡ್ವಿ. ಇಲ್ಲ ಜಾಗ ಆದ್ರೂ ಅಲ್ಲಿ ಚೆನ್ನಾಗಿರೋ ಸಿಕ್ಕಿದ್ರೆ ಅಲ್ಲಿ ತಿನ್ನೋಣ ಅನ್ಕೊಂಡ್ವಿ. ಎರಡೂ ಇಲ್ಲ. ಅಲ್ಲ ಅಲ್ವಾ, ಇಲ್ಲಿ ಅಲ್ಲ ಹೋದ್ಲು, ಇಲ್ಲಿ ಮುಂದೆ ಅಲ್ಲೇ ಅಲ್ಲ, ಈ ಕಡೆ ಸೈಡ್ ಒಂದಿತ್ತು, ಇಲ್ಲಿ ಮುಂದೆ ಇರ್ಬೇಕು ಬಾ.
ಅಲ್ಲಿರೋದು ಯಾಕಂದ್ರೆ ಇಲ್ಲಿಲ್ಲ, ಅಲ್ಲಿರ್ಬೇಕು.
ಫಸ್ಟು ಹೋಟ್ಲಿಗೆ ಹೋಗಿ ತಿಂಡಿ ತಿಂದು ಬೇರೆ ಮಾತು. ಆಮೇಲಿಂದ ಜನ ಇವತ್ತು ಸ್ವಲ್ಪ ಕಮ್ಮಿನೇ ಇರೋದು. ನಾಳೆ ನಾಡ್ದು ಫುಲ್ಲು ಜನ, ಫುಲ್ಲು. ನಾಳೆ ಚಿಕ್ಕ ತೇರು ಎಳೆಯೋದು, ನಾಡ್ದು ದೊಡ್ಡ ತೇರು ಎಳೆಯೋದು. ದೊಡ್ಡ ತೇರ್ಗಂತೂ ಸಿಕ್ಕಾಪಟ್ಟೆ ಜನಗಳು, ಖಾಲಿಕಾಗಿ ಜಾಗ ಇರಲ್ಲ. ಅವತ್ತೇ ನಮ್ಗೆ ರೂಮ್ ಖಾಲಿ ಮಾಡು ಅಂತ ಹೇಳಿರೋದು. ನೋಡಬೇಕು, ಖಾಲಿ ಮಾಡಿ ಜಾತ್ರೆ ತೇರು ಎಳೆದ್ಬಿಟ್ಟು ಅವತ್ತು ನೈಟ್ ಹೋಗೋದು. ಹಿಂದೆ ಬರ್ತಾ ಇದ್ದಾರೆ ನೋಡಿ. ಹ್ಞೂ, ಮಣ ಮಣ ಮಣದ ಲೆಕ್ಕ. ಹಾಂ, ಅದೇ ತೂಕ ಹಾಕ್ಕೊಡ್ತಾರೆ
ಕೊಡೋದೇನಿರು, ಫಸ್ಟ್ ಊಟ ಮಾಡೋಣ.
ನೋಡಿ. ಆ ಹ್ಞೂ, ಹೆಂಗೋ ಇಲ್ಲಿ ದೇವಸ್ಥಾನದ ಕುಂಕುಮ, ಅಲ್ಲಿ ಭಂಡಾರ ಕಾಣಿಸ್ತಿದೆಯಲ್ಲ ಅದು.
ಬರ್ರಿ ಈ ಕಡೆ ಬಾ.
ಹೋಟ್ಲಿಗೆ ಇವಾಗ ತಾನೇ ಬಂದ್ವಿ. ಇಲ್ಲಿ ನೋಡ್ಬೇಕು ಏನೈತೆ ಏನಿಲ್ಲ ಗೊತ್ತಿಲ್ಲ, ಒಳಗೋಗಿ ನೋಡೋಣ ಬನ್ನಿ. ನಾವು ಹೋಗಿರೋ ಹೋಟ್ಲಿಗೆ ಪೂರಿ ದೋಸೆ ಇಡ್ಲಿ ಮಾತ್ರ ಇದೆ, ರೈಸ್ ಇಲ್ಲ. ಹಂಗಾಗಿ ಬೇರೆ ಹೋಟ್ಲಿಗೆ ಹೋಗ್ತಾ ಇದೀವಿ. ರೂಮ್ಗೆ ಇಷ್ಟ ತನಕ ಅಲಿದ್ವಿ, ಇವಾಗ ಹೋಟ್ಲಿಗೆ ಇಷ್ಟ ತನಕ ಇವಾಗ ಅಲಿತಾ ಇದೀವಿ. ರೈಸ್ ಇರಬೇಕು, ನೈಟಿಂದ ರೈಸ್ ಇಲ್ಲ. ನೈಟ್ ಚಪಾತಿ ತಿಂದ್ವಿ, ಎಷ್ಟೊಂದು ರೈಸ್ ವೇಸ್ಟ್ ಆಯಿತು, ಬಿಸಾಕಿದ್ವಿ. ಬೆಳಗ್ಗೆ ಬಿಸಿ ಅನ್ನಕ್ಕೆಲ್ಲ ಅಲ್ಸೋಗ್ಬಿಟ್ಟಿತ್ತು. ಇವಾಗ ಪೂರಿ ಎಲ್ಲ ಬೇಡ, ಸ್ವಲ್ಪ ರೈಸ್ ಐಟಮ್ ಇರಲಿ ಅಂತ ನೋಡ್ತಾ ಇರೋದು.
ನಿನ್ನೆ ಫುಲ್ ರೈಸ್ ತಿಂದಿದ್ರೆ ಬೆಳಗ್ಗೆ ಚಪಾತಿ.
ಹೌದು, ಗೊಜ್ಜೆಲ್ಲ ಸೂಪರ್ ಆಗಿತ್ತು ಅಂತ ಚಪಾತಿನ ತಿಂದು ಖಾಲಿ ಮಾಡಿದ್ವಿ.
ಇಲ್ಲೂ ಅದೇ ಇರ್ಬೇಕು.
ಒಂದ್ಸರಿ ಕೇಳು ನೋಡೋಣ, ಇಲ್ಲೊಂದ್ ಹತ್ರ ಕೇಳ್ತಾ ಇದೀವಿ, ಹೆಂಗೋ ಏನೋ ಗೊತ್ತಿಲ್ಲ, ಕೇಳು ಒಂದ್ಸರಿ ನೋಡೋಣ. ಫೈನಲಿ ಇಲ್ಲಿ ಅನ್ನ ಸಾಂಬಾರಿದೆ, ನೋಡ್ಬೇಕು ಏನನ್ನ ಯಾರ್ಯಾರು ಏನಂತ ತಗೊಂತಾರೋ ಗೊತ್ತಿಲ್ಲ.
ನಾ ವಾಷಿಂಗ್ ಎಲ್ಲಿದೆ?
ಫೈನಲಿ ಇಲ್ಲಿ ಹೋಟ್ಲಿಗೆ ಬಂದ್ವಿ. ಫಸ್ಟ್ ಹೋಟ್ಲ್ ನಮ್ಗೆ ಅಷ್ಟೇ ಅಡ್ಜಸ್ಟ್ ಆಗಿಲ್ಲ, ಇಲ್ಲಿ ಬಂದಿದ್ದೀವಿ.
ಎರಡು ರೈಸ್ ಕೊಡಿ.
ಎರಡು ರೈಸ್ ಸಾಂಬಾರು ಮತ್ತೆ.
ನಿಂಗೆ ಏನು ಬೇಕು? ರೈಸ್. ಅಮ್ಮ ನಿಂಗೆ ಪೂರಿ ಇದೆ, ಒಗ್ಗರಣೆ, ಮಿರ್ಚಿ, ಇಡ್ಲಿ ಆಯ್ತಾ?
ಇಡ್ಲಿ ಇಡ್ಲಿ ಐತಾ?
ಹಾಂ, ಇಡ್ಲಿ.
ಅನ್ನ ಸಾಂಬಾರು ಒಂದು ಮಿರ್ಚಿ ಒಳ ಸಾಕು.
4 ಪ್ಲೇಟ್ ಅನ್ನ ಸಾಂಬಾರು.
ಅಮ್ಮ ನಿಂಗೇನು ಬೇಕಮ್ಮ? ಪೂರಿ, ಇಡ್ಲಿ.
ಒಂದು ಪ್ಲೇಟ್ ಪೂರಿ.
ಒಂದು ಪ್ಲೇಟ್ ಪೂರಿ.
3 ರೈಸು 3.
3 ರೈಸು, ಆಮೇಲೆ ಬೇಕಾ ಒಂದು ರೈಸ್ ತಗೊಳ್ಳೋಣ ಬೇಕಾದ್ರೆ.
ಹಾಂ
3 ರೈಸು ಒಂದು ಪೂರಿ.
ಅಪ್ಪ ಅಲ್ಲಿ ಇಟ್ಕೊಳ್ಳಲ್ಲ.
ಫಸ್ಟ್ ತಿಂದು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಇದೆ.
ಗುರು ಹಶ್ವಾಗೈತಾ? ಎಷ್ಟು ಜಾಸ್ತಿ ಒಬ್ಬೊಬ್ರು ಮಕ್ಕಳುಗಳು ನೋಡೋಕ್ಕಾಗ್ತಾ ಇಲ್ಲ ಹಸುವಿಗೆ. ಅನ್ನ ಸಾಂಬಾರು ತರದ್ ಗೋಕುಲ್ಗೆ ಮಾತ್ರ ಪೂರಿ. ಬಾ
ಹೋಗ್ಬಿಟ್ಟ ಬಿಡು. ಇನ್ನೂ ಒಂದು ಎಕ್ಸ್ಟ್ರಾ ತಗೋಬೇಕು 3 ರೈಸು.
ಅದೇ ಆಮೇಲೆ ತಗೊಳ್ಳೋಣ. ಈಗ ಅನ್ನ ಸಾಂಬಾರು ಇದೇನು ಸಾಂಬಾರು ಇಷ್ಟೇನಾ? ಸಾಂಬಾರು ಸಪ್ರೇಟ್ ಕೊಡ್ತಾ ಇದ್ದಾರೆ. ಸಾಂಬಾರು ಸಪ್ರೇಟಾ? ಇರು ಮಗನೇ. ಉಪ್ಪಿನಕಾಯಿ. ಹಾಂ, ಮುಚ್ಚಿ ಉಪ್ಪಿನಕಾಯಿ ತಿನ್ನಲ್ಲ ನಾನು. ಆಮೇಲೆ ಇವ್ನು ಫಸ್ಟ್ ತಿನ್ನಿಸ್ತೀನಿ, ಆಮೇಲೆ ತಿಂತೀನಿ.
ಇನ್ನೊಂದು ಪೂರಿನ ತಗೋಬೇಕು.
ಚೆನ್ನಾಗೈತಾ ಸಾಂಬಾರು? ಬಕೆಟ್ ಸಾಂಬಾರು ಬೇಕಾದ್ರೆ ಹಾಕು ಅತ್ತೆ. ಸಾಂಬಾರು
ಒಂದು
ಬೇಕಾ ಇನ್ನ? ಹಾಕಿಸ್ಕೋಬೇಕಾದ್ರೆ ಬೇಡ ಬೇಡ. ಬಜ್ಜಿ ನಿಂಗೆ ಬೇಡ, ನೀನು ಬೇಡ ಅಂದ್ರೆ ನಾನು ತಿಂಡಿ ಆಯಿತು. ಈಗ ಹೋಗಿ ರೂಮ್ಗೆ ಪಾಚಣ. ಸುಸ್ತಾಗ್ತಿದೆ ನನ್ಗೆ ಯಾಕೋ ಓಡಾಡಿ ಓಡಾಡಿ ರೂಮ್ ಸಿಗ್ಲಾರ್ದೇನೆ. ಫಸ್ಟ್ ಹೋಗಿ ಮಲ್ಗೋದೇನೆ.
ಮುನ್ರಾಬಾದ್.
ಅಣಗಿಸ್ತಾ ಇರೋದು ನಮ್ಮನ್ನ. ನಮ್ಮೂರು ಕೇಳಿನೇ ಅಣಗಿಸ್ತವ್ರೆ ಮುಂಡ್ರಾಬಾದಲ್ಲಿ. ಟಾಟಾ ಏಸಿಲಿ ತೊಟ್ಲು ಕಟ್ಕೊಂಡು ಮಕ್ಕಳು ಮಲಸ್ಕೊಂಡ್ ಬರ್ತಾವ್ರೆ. ಇದು ಒಂಥರ ಚೆನ್ನಾಗೈತೆ. ಓ ನಾಳೆ ಚಿಕ್ಕ ತೇರು ಇದು, ನಾಳೆ ಚಿಕ್ಕ ತೇರು, ಬುಧವಾರ ದೊಡ್ಡದು.
ಏ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಹುಲ್ಗಮ್ಮ. ಹಾಂ ಹಾಂ
ಬಂತು ಬೆಳಗ್ಗೆ ಬಂದ್ವಿ. ಒಂದು ದೇವಸ್ಥಾನದ ವಿಡಿಯೋ ಮಾಡಿಲ್ಲ ಇನ್ನು. ಇವಾಗ ನೋಡಿ ಮಾಡ್ತಾ ಇದ್ದೀನಿ. ಸಂಜೆ ಮೇಲೆ ಫುಲ್ ವಿಡಿಯೋ ಹಾಕ್ತೀನಿ. ಇವಾಗ ತುಂಬಾ ಬಿಸಿಲು. ಫಸ್ಟ್ ಹೋಗಿ ಸ್ವಲ್ಪ ನಿದ್ದೆ ಮಾಡ್ಬೇಕು. ಯಾಕೋ ತುಂಬಾ ಓಡಾಡಿದ್ವಿ ಬೆಳಗ್ಗೆ ರೂಮ್ಗೋಸ್ಕರ ಜಾಗಗೋಸ್ಕರ ಅಂತ.
ನಾಳೆ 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 ನಾಳೆ
ಹಾಗಾಗಿ ಫಸ್ಟ್ ಹೋಗಿ ಸಂಜೆ ಫುಲ್ ವೀಡಿಯೋ ಮಾಡ್ತೀನಿ. ಈಗ ಫಸ್ಟ್ ರೂಮ್ಗೆ ಹೋಗ್ಬೇಕು.
ನಮ್ಮಮ್ಮರು
ಅಣಗಿಸ್ತವ್ರೆ, ನಮ್ಮನ್ನು ಯಾರೂ ಕರೆದೇ ಇಲ್ಲ ದೇವಸ್ಥಾನಕ್ಕೆ ಅಂತ ಅವ್ರ ಫ್ರೆಂಡ್ಸ್ ಅವ್ರ ರಿಲೇಷನ್ ಎಲ್ಲ.
ದೇವ್ರಿಗೆ ನಡ್ಕೊಂತ ಇದ್ರು.
ಅದಕ್ಕೆ ಫೋನಾಗ ಮಾತಾಡ್ತವ್ರೆ ಅವ್ರ ಫ್ರೆಂಡ್ ಜೊತೆ.
ಸಾಯಂಕಾಲ 8 ಗಂಟೆಗೆ.
ಹಾಯ್ ಮಗ್ನೆ, ಬಿಸ್ಲಾ? ಬಾ ಮಲ್ಕ ಬಾ. ಅಲ್ಲಿ ನೋಡಿ, ಇವಾಗ ತಾನೇ ಅನ್ನ ಸಾಂಬಾರು ಪೂರಿ ಎಲ್ಲ ತಿಂದು ಬಂದು ಇವಾಗ ಮತ್ತೆ ಕಡಲೆ ಬೀಜ.
ಇಲ್ಲೇ ಇರೋದೇ ತಿನ್ನೋದು ಬಿಟ್ಟು ಊಟಕ್ಕೆ ಹೋಗ್ಯಾರಲ್ಲ.
ಹಾಂ, ಯಾರಪ್ಪ ತಿಂದಿದ್ದು?
ಕಡಲೆಪುರಿ, ಕಡಲೆ ಬೀಜ ಎಲ್ಲ ಇತ್ತು.
ಮತ್ತೆ ತಿನ್ಬೇಕು ತಾನೇ ನೀನು? ಮೂಸ್ ಕೂಡ ನೋಡಲಿಲ್ಲ. ಹಂಗೆ ನಾಟಕ, ನಾವು ಮಾತ್ರ ಈ ತಂದಿರೋದೇನು ತಿನ್ನಬೇಕು, ಇವ್ರು ಮಾತ್ರ ಹೊರಗಡೆ ಹೋಗಿ ತಿನ್ನಬೇಕು.
ಭಾರಿ ತಿಂದಿದ್ದೇನೆ ಹೊರಗಡೆ ಹೋಗಿ.
ಏನು ತಿಂದಿಲ್ವಾ? ಈ ಅಪ್ಪ ಉಪವಾಸ ಬಂದ ನನ್ನ ಫ್ರೆಂಡ್ಸ್, ನಾವು ಮಾತ್ರ ಊಟ ಮಾಡ್ಕೊಂಡ್ ಬಂದಿದ್ದು ಅಲ್ವಪ್ಪ?
ಏನೇನು ತಿಂದೆ ನೀನು?
ಏನು ತಿಂದೆ? ಅನ್ನ ಸಾಂಬಾರು, ಒಂದು ಎರಡು ಪೂರಿ ತಿಂದೆ.
ಒಂದು ಪ್ಲೇಟ್ ಪೂರಿ,
ಒಂದು ಪ್ಲೇಟ್ ಪೂರಿ ಮೂರು ತಿಂದ. ನೀನೇ ಇಕ್ಕರ್ಸಲ್ಲ ಎರಡು ಪ್ಲೇಟ್ ಪೂರಿನ. ಸರಿ ಫ್ರೆಂಡ್ಸ್, ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಲ್ಲ, ಆಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ.
2 ಪ್ಲೇಟ್ ನಾನು ತಿಂದೆ.
ಎಲ್ಲರೂ ಮಲ್ಕೊಂಡಿದ್ದಾರೆ. ನನ್ನ ಮಗನ ನೆಪ್ಸ್ಕೊಂಡು ಏನಾದರೂ ಬೇಕು ಅಂತ ಕೇಳ್ದ, ನಿಧಾನಕ್ಕೆ ಎದ್ದುಬಿಟ್ಟು ಚಿಲ್ಕ ಹಾಕೊಂಡು ಹೋಗ್ತಾ ಇದ್ದೀನಿ. ಚಪ್ಪಿ ಹಾಕೋ ಬಾ ಮಗನೇ, ಚಪ್ಪಿ ಹಾಕೋ ಬಾ.